ಇದೀಗ ನಿಮ್ಮ ಮನರಂಜಿಸಲು ನಿಮ್ಮ ಚಿಕ್ಕಮಗಳೂರಿನಲ್ಲಿ ಎಂದೂ ಕಂಡರಿಯದ ಮೈಜುಮ್ಮೆನಿಸುವ ಪ್ರದರ್ಶನಗಳು, ಚಲನಚಿತ್ರವನ್ನು ಮೀರಿಸುವಂತಹ ಸಾಹಸ ದೃಶ್ಯಗಳು, ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ 30 ದಿನಗಳು ಮಾತ್ರ. ನಿಮ್ಮ ಟಿಕೆಟ್ಗಳನ್ನು ಆನ್ಲೈನ್ನಲ್ಲೂ ಕೂಡ ಬುಕ್ ಮಾಡಬಹುದು. www.bookmyshow.com ನಲ್ಲಿ. ಹಿಂದೆ ವೀಕ್ಷಿಸಿ Jumbo Circus, AIT girls hostel ಎದುರು, ಕಲ್ಯಾಣ ನಗರ ಬೈಪಾಸ್ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6238347006, 8281606892, 8809000175.
ತಾಲೂಕು ಕಚೇರಿ ಮುಂಭಾಗದಲ್ಲಿನ ನಮ್ಮ ಜಾಗ ಹಾಗೂ ಉಷಾ ಫಿಶ್ ಕಾರ್ನರ್ ಹೋಟೆಲ್ ಕಟ್ಟಡಗಳನ್ನು ಕಾನೂನು ಬಾಹಿರವಾಗಿ ಧ್ವಂಸಗೊಳಿಸಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಆಗ್ರಹಿಸಿದ್ದಾರೆ.
ಕೋರ್ಟ್ನ ಆದೇಶ ಇದ್ರು ಈಗ ಆ ಮಠದ ಮನೆಗೆ ಸಂಬಂಧಪಟ್ಟಂತೆ ಮತ್ತು ಆ ಬಡಾಮಕ್ಕನಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ವರ್ಷಗಳಿಂದ ಕೋರ್ಟ್ನಲ್ಲಿ ಒಂದು ವಿಚಾರಣೆ ಹಂತದಲ್ಲಿ ಮತ್ತು ಆ ಕೋರ್ಟ್ನ ಒಳಗಡೆ ಇರ್ತಕ್ಕಂಥ ಒಂದು ವಿಚಾರವಾಗಿ ಈ ಕಳೆದ 2-2.5 ವರ್ಷಗಳ ಹಿಂದೆ ನಗರಸಭೆಯ ಅವತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ವರಸಿದ್ದಿ ವೇಣುಗೋಪಾಲ್ ಅವರು ಇದೇ ನಗರಸಭೆಯ ಅಧಿಕಾರಿಗಳೊಂದಿಗೆ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದಲ್ಲಿ ನಗರಸಭೆಯ ಒಂದು ಜಾಗ ಇದೆ, ಅದರಲ್ಲಿ ಅದನ್ನ ಪರಿಶೀಲನೆ ಮಾಡಬೇಕು, ನಾವು ಸರ್ವೆ ಮಾಡ್ತೀವಿ ಅಂತೇಳಿ ಹೋದಂತ ಸಂದರ್ಭದಲ್ಲಿ ಇಡೀ ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಎಲ್ಲ ಅಲ್ಪಸಂಖ್ಯಾತರು ಮತ್ತು ಅವರಿಗೆ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನಗರಸಭೆ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಆಸ್ತಿಯನ್ನ, ಒಂದು ಜಾಗವನ್ನ ಸರ್ವೆ ಮಾಡ್ಲಿಕ್ಕೂ ಬಿಡ್ಲಿಲ್ಲ ಅವರು. ಯಾಕೆ ಬಿಡ್ಲಿಲ್ಲ ಅಂದ್ರೆ, ಇದು ಕೋರ್ಟ್ ಮೆಟ್ಲೇರಿದೆ ಈ ಜಾಗ, ಈ ಇಡೀ ಪ್ರದೇಶ ಕೋರ್ಟ್ ಮೆಟ್ಲೇರಿದೆ, ಯಾರು ಒಳಗಡೆ ಬರಬಾರ್ದು ಅನ್ನೋದನ್ನ ಸುಮಾರು 2-3 ದಿವಸ 4 ದಿವಸಗಳ ಕಾಲ ಅಲ್ಲಿ ಸರ್ಕಾರದ ಏನು ದುರುಪಯೋಗವನ್ನ ಉಪಯೋಗಿಸ್ಕೊಂಡು, ಅಲ್ಲಿ ಪೊಲೀಸ್ ಇಲಾಖೆಯನ್ನ ಉಪಯೋಗಿಸ್ಕೊಂಡು ಆ ಬಂದೋಬಸ್ತನ್ನ ಹಾಕಿಸಿ ಯಾವುದೇ ರೀತಿಯಾದಂತ ಒಂದು ಸರ್ವೆ ಮಾಡ್ಲಿಕ್ಕೆ ಅವತ್ತು ಬಿಡ್ಲಿಲ್ಲ. ಇವತ್ತು ಏಕಾಏಕಿ ಬೆಳಗಿನ ಜಾವ ನಮಾಜಿಗೆ ಹೋಗಿರ್ತಕ್ಕಂಥ ಆ ಮಸೀದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸುಮಾರು 200ರಿಂದ 250 ಜನ ಏನು ಮುಸಲ್ಮಾನರೇನಿದ್ದಾರೆ, ಆ ಮಸೀದಿಯ ಮಕಾನ್ನ ಮುಲ್ಲಾ ಇರ್ಬೋದು ಅಥವಾ ಏನ್ ಹೇಳ್ತಾರೆ ಮೌಲ್ವಿ ಇರ್ಬೋದು, ಎಲ್ಲ ಅವ್ರ ಇಡೀ ಕಮಿಟಿ ಮತ್ತೆ ವಕ್ಫ್ ಬೋರ್ಡ್ ಅಂತ ವಕ್ಫ್ ಬೋರ್ಡ್ ಬೇರೆ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವರೆಲ್ಲರೂ ಸೇರಿ 6:30-7 ಗಂಟೆ ಒಳಗೆ ಏಕಾಏಕಿ ಹೋಟೆಲ್ ಮಾಲೀಕರು ಇಲ್ಲೇ ಇದ್ದಾರೆ, ಅವರ ಗಮನಕ್ಕೆ ಬರದಲ್ಲೇ ಹೋಟೆಲ್ ನಡೀತಾ ಇರ್ತಕ್ಕಂಥ ಹೋಟೆಲ್, ಬೆಳಗ್ಗೆ ಇದ್ರೆ 10 ಗಂಟೆಗೆ ಹೋಟೆಲ್ ಓಪನ್ ಮಾಡ್ಬೇಕು ಅವರು, ನಡೀತಿರ್ತಕ್ಕಂಥ ಹೋಟೆಲ್ನ ಹಿಂದ್ಗಡೆಯಿಂದ JCB ತಂದು ನೋಡಿ, ಫ್ರಂಟ್ ಆ ತಾಲೂಕ್ ಆಫೀಸ್ ಮುಂದೆ ಎಲ್ಲೂ ಕಾಣಲ್ಲ ಅವ್ರು ಕೆಲಸ ಮಾಡಿರೋದನ್ನ. ಹಿಂದ್ಗಡೆಯಿಂದ JCBಗಳನ್ನ ತಗೊಬಂದು ಸುಮಾರು 2-3 JCB ಅಂತ ನಮಗೆ ಮಾಹಿತಿ ಇದೆ. ಇವತ್ತು 2 JCB seize ಮಾಡಿದರೆ ಇನ್ನೊಂದನ್ನು ಪತ್ತೆ ಹಚ್ತೀವಿ ಅಂತ ಹೇಳಿದ್ದಾರೆ. JCBನ ತಗೊಂಡು ಬಂದು ಡೆಮಾಲಿಷ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಡೆಮಾಲಿಷ್ ಮಾಡಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ, ಇದೇ ಆ ಮಸೀದಿಗೆ ಸಂಬಂಧಪಟ್ಟಂತ ಎಲ್ಲ ಮೌಲ್ವಿ ಇರ್ಬೋದು, ಆ ಆಡಳಿತ ಮಂಡಳಿ ಇರ್ಬೋದು, ಈ ಯಾರು ವಕ್ಫ್ ಅಧಿಕಾರಿಗಳಿರ್ಬೋದು ನಿಂತ್ಕೊಂಡು ಮಾಡಿದ್ದಾರೆ. ಇದನ್ನ ಹಿಂದೂ ಸಮಾಜ ಖಂಡಿಸುತ್ತೆ, ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ ಇದನ್ನ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಒಡೆತನದ ಜಾಗವನ್ನ ಅತಿಕ್ರಮಿಸಿ ದೌರ್ಜನ್ಯಪೂರಿತವಾಗಿ ತೆರವುಗೊಳಿಸಲು ಯತ್ನಿಸಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದರ ಜೊತೆಗೆ ಆಗಿರುವ ನಷ್ಟವನ್ನು ತಪ್ಪಿತಸ್ಥರಿಂದ ಭರಿಸಬೇಕು ಹಾಗೂ ಕಾನೂನು ಉಲ್ಲಂಘಿಸಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ತಕ್ಷಣವೇ ಉಷಾ ಫಿಶ್ ಕಾರ್ನರ್ ಹೋಟೆಲ್ ಪುನರಾರಂಭಿಸಲು ಜಿಲ್ಲಾಡಳಿತ ಅವಕಾಶ ಮಾಡಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ.
ಚಿಕ್ಕಮಗಳೂರಿನಲ್ಲೂ ಕೂಡ ಜಿಲ್ಲಾಧಿಕಾರಿಗಳು, SP ಅವರು, ನಗರಸಭೆ, ಇದು ಕೋರ್ಟ್ನಲ್ಲಿ ಲಿಟಿಗೇಷನ್ ಇದೆ ಅಂತ ಆದ್ಮೇಲೆ ಕೋರ್ಟ್ನಲ್ಲಿ ಆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ದಾಖಲಾತಿಗಳು ಸ್ಟೇ ಇದೆ, ಸ್ಟೇ ವೆಕೇಟ್ ಆಗಿದೆ. ಅದೆಲ್ಲದರ ನಡುವೆ ರಾತ್ರೋರಾತ್ರಿ ಬೆಳಗಿನ ಜಾವದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಯುವಕರು ಒಂದು ಕಾರ್ಯಾಚರಣೆಯಲ್ಲಿ ತೊಡಗ್ತಾರೆ ಅಂತಂದ್ರೆ ಅದು ಪೊಲೀಸರ ನಮಗಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಅವ್ರ ಜೊತೆ ಸಮಾಲೋಚನೆ ನಡೆಸ್ತಾರೆ ಹಿಂದಿನ ರಾತ್ರಿ. ಆದ್ರೆ ಅವ್ರು ಮಾಡಲ್ಲ ಅಂತ ಹೇಳ್ತಾರೆ ಸಬ್ ಇನ್ಸ್ಪೆಕ್ಟರ್ಗೆ, ಆದ್ರೂ ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಮ ಗಮನದಲ್ಲಿ ಇದ್ದಂತ ಸಂದರ್ಭದಲ್ಲಿ ಪೊಲೀಸು ಒಂದು ಮುಂಜಾಗ್ರತೆ ಕ್ರಮವಾಗಿ ಆ ಘಟನೆ ನಡಿಬೇಕಾದ್ರೆ ಅಲ್ಲಿಗೆ ಯಾವುದೇ ಪೊಲೀಸ್ ಹಾಕಲ್ಲ.
ಆ ಘಟನೆ ನಡೆದಾದ್ಮೇಲೆ ನೀವು ಪಹರೇನ್ ಹಾಕ್ತೀರಾ, 3-4 ಬಸ್ಗಳು ನಿಲ್ಲಿಸ್ತೀರಾ, ಬೇಲಿ ಹಾಕ್ತೀರಾ, ಎಲ್ಲದನ್ನು ಮಾಡ್ತೀರಾ. ಅಂದ್ರೆ ಇದರಲ್ಲಿ ನೀವೇ ಖುದ್ದಾಗಿ ಇಷ್ಟೊತ್ತಿಗೆ ನೀವು ಹೊಡೀರಿ, ನಾವು ಆಮೇಲೆ ಬರ್ತೀವಿ ಅಂತಕ್ಕಂಥ ಒಳಸಂಚೆ ನಾವು ನಡೆದಿತ್ತ, ಈ ರೀತಿಯಾಗಿರ್ತಕ್ಕಂಥ ಅನುಮಾನಗಳು ಇವತ್ತು ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಅದ ಮೇಲೆ ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಇದಕ್ಕೆ ಸಂಬಂಧ ಪಡದೇ ಇರೋರು ಮಾತಾಡ್ತಿದ್ದಾರೆ ಅಂತಕ್ಕಂಥದ್ದು ಕೂಡ ನಾವು ಹೇಳ್ತಾ ಇದ್ವಿ. ನಾವು ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಏನು ಸಾಮಾನ್ಯ ಜನರಿಗಿರ್ತಕ್ಕಂಥ ಹಕ್ಕು ಮತ್ತು ಕರ್ತವ್ಯಗಳ ನಡುವೆ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ನಾಳೆ ಇಲ್ಲಿರ್ತಕ್ಕಂಥ ಯಾರ ಮನೆಗೂ ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯಗಳು ನಡೆದ್ರೂ ಕೂಡ ಈ ರೀತಿ ಭಾವನೆ ಇರ್ತಕ್ಕಂಥವ್ರು ಸಾಕಾರ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಒಂದು ನೊಂದ ಹರೀಶ್ ಮತ್ತೆ ಪದ್ಮನಾಭ ಭಟ್ರ ಕುಟುಂಬದ ಜೊತೆಗಿದ್ದೀವಿ. ಮತ್ತೆ ಈ ರೀತಿ ಅತಿರೇಕದ ವರ್ತನೆಗಳು ಚಿಕ್ಕಮಗಳೂರಿನಲ್ಲಿ ಪದೇ ಪದೇ ನಡೀತಾ ಇರೋದನ್ನ ಚಿಕ್ಕಮಗಳೂರಿನ ಜನ ಮತ್ತು ಪತ್ರಕರ್ತರಾಗಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ನಮಗೆ ಆತಂಕ ಇರ್ತಕ್ಕಂಥದ್ದು ಇದು ಎಲ್ಲಿಗೋಗಿ ನಿಲ್ಲುತ್ತೆ, ಮುಂದಿನ ದಿನಗಳಲ್ಲಿ ಇಲ್ಲಿ ಕಾನೂನು ನೆಲೆಸುತ್ತಾ, ಮುಂದಿನ ಹತ್ತಾರು ವರ್ಷಗಳಲ್ಲಿ ಚಿಕ್ಕಮಗಳೂರು ಯಾವ ಸ್ಟೇಜ್ಗೆ ಹೋಗ್ಬೋದು ಅಂತಕ್ಕಂಥ ಆತಂಕವೂ ಕೂಡ ಸಾಮಾನ್ಯ ಜನರಲ್ಲಿ ಮೂಡ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಕಲ್ಮರುಡಪ್ಪ, ಶ್ರೀಕಾಂತ್ ಪೈ, ಪುಷ್ಪರಾಜ್, ಹರೀಶ್, ಪದ್ಮನಾಭ ಶೆಟ್ಟಿ, ಶ್ಯಾಮ್ ಉಪಸ್ಥಿತರಿದ್ದರು. ಮಾರ್ಚ್ 8ರಂದು ಶನಿವಾರ chikkamagaluru ನಗರದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ವೀರಶೈವ ಲಿಂಗಾಯತರ ಬೃಹತ್ ಸಮಾವೇಶ ನಡೆಯಲಿದೆ ಎಂದು ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಲೋಕೇಶ್ ಗೌಡ ತಿಳಿಸಿದರು.
ಪತ್ರಿಕಾ ಮಾಧ್ಯಮರಿಗೆ ವಂದಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ನನ್ನ ಸಮಾಜದ ಗಣ್ಯರೇ, ಬಂಧುಗಳೇ, ಈ ದಿವಸ ಪತ್ರಿಕಾ ಸಭೆಯನ್ನು ಕರೆದಿರುವ ಉದ್ದೇಶ ವೀರಶೈವ ಲಿಂಗಾಯತ ಮಹಾಸಂಗಮ ಅಂತೇಳಿ ಒಂದು ಕಾರ್ಯಕ್ರಮವನ್ನು 8ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಅದರ ಪ್ರಯುಕ್ತ ಈ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಬಹುದೊಡ್ಡ ಸಮಾಜವಾಗಿದ್ದು, ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಮಠಗಳ ಮುಖಾಂತರ ಧಾರ್ಮಿಕವಾಗಿ ಬಹುದೊಡ್ಡ ಕೊಡುಗೆಯನ್ನ ರಾಜ್ಯದ ಜನತೆಗೆ ನೀಡಿದೆ ಎಂದರು.
ಬಂಧುಗಳೇ, ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಬಹುದೊಡ್ಡ ಸಮಾಜವಾಗಿದ್ದು, ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಮಠಗಳ ಮುಖಾಂತರ ಧಾರ್ಮಿಕವಾಗಿ ಬಹುದೊಡ್ಡ ಕೊಡುಗೆಯನ್ನು ರಾಜ್ಯದ ಜನತೆಗೆ ನೀಡುತ್ತಿರುತ್ತದೆ. ಈ ಸಮಾಜ ಮುಖಂಡರುಗಳು ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಸ್ಥಾನಮಾನ ಪಡೆದು ರಾಜಕೀಯವಾಗಿ ರಾಜ್ಯದ ಜನತೆಗೆ ಸೇವೆ ಸಲ್ಲಿಸುತ್ತಾ ಬಂದಿರುತ್ತಾರೆ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸಿಕೊಂಡು ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ದ ವೀರಶೈವ ಲಿಂಗಾಯತರ ಮಹಾನ್ ನಾಯಕರುಗಳಲ್ಲೊಬ್ಬರಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಏಳಿಗೆಯನ್ನು ಸಹಿಸದ ಕೆಲವು ಕೆಟ್ಟ ಭದ್ರ ಶಕ್ತಿಗಳ ಅಗತ್ಯವಾದ ಮತ್ತು ಸುಳ್ಳು ಆರೋಪಗಳನ್ನು ಶ್ರೀ ಯಡಿಯೂರಪ್ಪನವರ ಮಗ ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಮುಖಂಡರಾದ BS ವಿಜಯೇಂದ್ರರವನ್ನು ಹೀಯಾಳಿಸುತ್ತಾ ಅವರ ಪಕ್ಷ ಸಂಘಟನೆ ಮತ್ತು ಜನಸೇವೆಗೆ ಅಡ್ಡಿಪಡಿಸುತ್ತಿದ್ದಾರೆ. ಸ್ವಪಕ್ಷದವರೇ ಆದ ಶ್ರೀ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಇದರ ಮುಂಚೂಣಿಯಲ್ಲಿದ್ದು, ಇವರ ನಡೆಯನ್ನು ಜಿಲ್ಲೆಯ ಪ್ರಜ್ಞಾವಂತ ವೀರಶೈವ ಲಿಂಗಾಯತರು ಖಂಡಿಸುತ್ತೇವೆ ಎಂದು ಇವರ ಸಮಾಜದ ವಿರೋಧಿ ನಡೆಯನ್ನು ಭಾರತ ಜನತಾ ಪಕ್ಷದ ಕೇಂದ್ರ ನಾಯಕರ ಕೂಡಲೇ ಮಧ್ಯಪ್ರವೇಶಿಸಿ ತಡೆಯಬೇಕೆಂದು ಕೋರಿರುತ್ತೇವೆ. ರಾಜ್ಯದ ವೀರಶೈವ ಲಿಂಗಾಯತರು ಯಡಿಯೂರಪ್ಪರ ಜನಸೇವೆ ಹಾಗೂ ಸಮಾಜ ಸೇವೆಯನ್ನು ಗುರುತಿಸಿ ಅವರ ಬೆಂಬಲಿಸುತ್ತಿದ್ದಾರೆ. ತಮ್ಮ ಬೆಂಬಲವನ್ನು ಪ್ರದರ್ಶಿಸಲು ದಿನಾಂಕ 8/3/2025 ಶನಿವಾರ chikkamagaluru ಜಗದ್ಗುರು ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ಒಂದು ವೀರಶೈವ ಲಿಂಗಾಯತ ಸಂಗಮದ ಬೃಹತ್ ಸಮಾವೇಶವನ್ನು ಬೆಂಬಲಿಸುತ್ತಿದ್ದೇವೆ. ಹಾಗಾಗಿ ಈ ಎಲ್ಲ ಹೋರಾಟ ವೀರಶೈವ ಲಿಂಗಾಯತರ ಹೋರಾಟವಾಗಿದ್ದು, ಇದರ ಪಕ್ಷಾತೀತವಾಗಿ ಯಾವುದೇ ಪಕ್ಷದ ಇಲ್ಲ, ಎಲ್ಲ ಪಂಗಡಗಳು ಒಳಗೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೇವೆ. ಅದಕ್ಕೆ ಈ ಪತ್ರಿಕಾ ಮುಖಾಂತರ ಎಲ್ಲ ನನ್ನ ಸಮಾಜ ಬಂಧುಗಳಿಗೆ ಕೋರುವುದೇನೆಂದರೆ, 8ನೇ ತಾರೀಕಿನ 10:30 ಬಂದು ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಕೋರುತ್ತೇನೆ. ಹಾಗೆಯೇ ಪತ್ರಕರ್ತ ಮಿತ್ರರಿಗೆ ಮತ್ತೊಂದು ವಿಷಯ ಹೇಳಬೇಕು. ಈಗಾಗಲೇ ಇಂದಿನ ದಿನ ಇವತ್ತಿನಲ್ಲಿ ಒಂದು ಪತ್ರಿಕೆ ಪ್ರಕಟ ಆಗಿದೆ. ನಮ್ಮ ನಲ್ಲೂರು ಅಡಿಷನಲ್ ನಮ್ಮ ನಲ್ಲೂರು ಮಠದ
ಸುದ್ದಿಗೋಷ್ಠಿಯಲ್ಲಿ ತೇಜಸ್, ಕಲ್ಮರುಡಪ್ಪ, ಸೋಮಣ್ಣ, ರುದ್ರಮುನಿ, ಕೋಟೆ ಈಶ್ವರಪ್ಪ ಉಪಸ್ಥಿತರಿದ್ದರು. ಬಜೆಟ್ ಅಧಿವೇಶನ ಕೇವಲ ಆಯೋಗದ ಬಜೆಟ್ ಮಂಡನೆಗೆ ಮಾತ್ರ ಸೀಮಿತವಾಗದೆ ಸರ್ಕಾರದ ದಿಕ್ಸೂಚಿಯಾಗಲಿ, ಬಿಜೆಪಿ ತಂದಿದ್ದ ಜನವಿರೋಧಿ ನೀತಿಗಳನ್ನು ರದ್ದುಗೊಳಿಸಿ ಜನಪರ ನೀತಿಗಳನ್ನು ರೂಪಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನಿಡಲಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ದುಗ್ಗಪ್ಪಗೌಡ ಒತ್ತಾಯಿಸಿದ್ದಾರೆ.
ಕರ್ನಾಟಕದ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಾಳೆ 7ನೇ ತಾರೀಕು ಆಯವ್ಯಯನ ಮಂಡನೆ ಮಾಡ್ತಾ ಇದೆ. ಆ ಆಯವ್ಯಯ ಮಂಡನೆ ಮಾಡಬೇಕಾದ್ರೆ ಏನು ರೈತರು, ಕಾರ್ಮಿಕರು, ದಲಿತರು, ಬಡವರು ಏನಿದ್ದಾರೆ ಇವರಿಗೆ ಕಾರ್ಯಕ್ರಮನ ರೂಪಿಸಬೇಕು ಅಂತೇಳಿ ಈಗಾಗಲೇ ರಾಜ್ಯದಲ್ಲಿ ಈಗಾಗಲೇ ಬೇಡಿಕೆಗಳನ್ನ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿದೆ. ಇದು ಜನಪರವಾಗಿ ಇರಬೇಕು ಅಂತ ಹೇಳಿ, ಜೊತೆಗೆ ಅದು ಸಂಯುಕ್ತ ಕರ್ನಾಟಕ ಹೋರಾಟ ವತಿಯಿಂದ ಮಾರ್ಚ್ 12, 13 ಜನಚಳವಳಿಗಳ ಬಜೆಟ್ ಅಧಿವೇಶನವನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಏರ್ಪಡಿಸಲಾಗಿದೆ. ಏನು ನಾಳೆ ಆಯವ್ಯಯ ಮಂಡಿಸ್ತಾರೋ ಆ ಮಂಡಿಸಿದ್ನ 12, 13ನೇ ತಾರೀಕು ಬೆಂಗಳೂರಿನಲ್ಲಿ ಚರ್ಚೆಗೆ ಬರ್ತಾ ಇದೆ. ಯಾವುದೇ ಸರ್ಕಾರಗಳು ಈಗ ಕಳೆದ 2 ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು, ಅವರೇನು ಚುನಾವಣೆ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ರು ಅವೆಲ್ಲವೂ ಕೂಡ ನಿರ್ಲಕ್ಷ್ಯ ಮಾಡಿದರು. ಅವರೇನು ಚುನಾವಣೆ ಪೂರ್ವದಲ್ಲಿ ಆಶ್ವಾಸನೆ ಕೊಟ್ಟು ಕೃಷಿ ಕಾಯ್ದೆಗಳನ್ನ ನೀವು ಏನು ಕೇಂದ್ರ ಸರ್ಕಾರ ತಗೊಂಡು ಬಂದಂಥದ್ದನ್ನ ಅವರು ವಾಪಸ್ ತಗೊಂಡ್ರು 3 ಕೃಷಿ ಕಾಯ್ದೆಗಳನ್ನ. ಆ ನಂತರ ತರಾತುರಿಯಲ್ಲಿ ರಾಜ್ಯದ ಬಿಜೆಪಿ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ 3 ಕಾಯ್ದೆಗಳನ್ನ ಜಾರಿಗೆ ತಗೊಂಡು ಬಂದ್ರು. ಇವರು ಸಹ ಇದರಲ್ಲಿ ಚಳುವಳಿಯಲ್ಲಿ ಪಾಲ್ಗೊಂಡಿದ್ರು. ಅವಾಗ DK Shivakumar ನೇತೃತ್ವದಲ್ಲಿ ಅಲ್ಲಿ ಒಂದು ಚರ್ಚೆನ ಏರ್ಪಡಿಸಿ ಏನು ಈ ಕೃಷಿ ಕಾಯ್ದೆಗಳ ಬಗ್ಗೆ ಮತ್ತೆ ಕೆಲವಷ್ಟು ರಾಜ್ಯದ ಸಮಸ್ಯೆಗಳು, ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಚರ್ಚೆ ಆಗಿತ್ತಲ್ಲಿ. ಅವರು ಸಂಪೂರ್ಣ ಈ ಏನು ಆವತ್ತು ಈ ಕೃಷಿ ಕಾಯ್ದೆಗಳನ್ನ ವಾಪಸ್ ತಕ್ಕೊಳ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು. ಆದರೆ 2 ವರ್ಷ ಕಳೆದ್ರು ಇಲ್ಲಿವರೆಗೂ ಆ ಕೃಷಿ ಕಾಯ್ದೆಗಳನ್ನ ವಾಪಸ್ ತೆಗಿಲಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಜಾರಿಗೆ ತಂದಿದ್ದ ರೈತ ವಿರೋಧಿ ಭೂ ಸುಧಾರಣಾ ಕಾಯ್ದೆ, ಭೂ ಸ್ವಾಧೀನ ಕಾಯ್ದೆ, ಎಪಿಎಂಸಿ ಕಾಯ್ದೆಗೆ ತಂದಿದ್ದ ತಿದ್ದುಪಡಿಗಳನ್ನು ಈ ಕೂಡಲೇ ರದ್ದುಗೊಳಿಸಬೇಕು. ಕೇಂದ್ರ ಸರ್ಕಾರವು ಜಾರಿ ಮಾಡಿರುವ ಕೃಷಿ ಮಾರುಕಟ್ಟೆ ಕುರಿತ ರಾಷ್ಟ್ರೀಯ ನೀತಿ ಚೌಕಟ್ಟಿನ ಕರಡನ್ನು ರಾಜ್ಯ ಸರ್ಕಾರವು ಸಾರಾಸಗಟು ತಿರಸ್ಕರಿಸಬೇಕು. ರೈತ ಸಂಘಟನೆಗಳ ಜೊತೆ ಸಮಾಲೋಚನೆ ನಡೆಸಿ ಕೃಷಿ ಬೆಲೆ ಆಯೋಗಕ್ಕೆ ಹೊಸ ಮಾರ್ಗಸೂಚಿಯನ್ನು ನೀಡಬೇಕು ಎಂದರು.
ಅಕ್ರಮ ಸಕ್ರಮ ಅಂತ ಹೇಳ್ಬಿಟ್ಟು ಹಿಂದೆ ನಾವು ದುಡ್ಡು ಕಟ್ಟಿರ್ತಕ್ಕಂಥ ರೈತರು ಇನ್ನೂ 50% ಆಗಿ ಉಳಿದಿದೆ. ನಮ್ಮ ಹತ್ರ ದುಡ್ಡು ಕಟ್ಟಿಸ್ಕೊಂಡು ಸುಮಾರು 6 ವರ್ಷ 8 ವರ್ಷ ಆಯಿತು. ಇನ್ನೂ ನಮ್ಮ ಸಕ್ರಮಗೊಳಿಸ್ತಕ್ಕಂಥ ಕೆಲಸ ಮತ್ತು ನಮ್ಗೆ ಸರ್ವಿಸ್ ಕೊಡ್ತಕ್ಕಂಥ ಕೆಲಸ ಆಗಿಲ್ಲ ಸರ್ಕಾರ. ಅದನ್ನು ಸಮೇತ ಕಾಂಟ್ರಾಕ್ಟರ್ಗಳು ಮತ್ತು ಇಂಜಿನಿಯರ್ಗಳು ಶಾಮೀಲಾಗಿ ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ನಾವು ಅಕ್ರಮ ಸಕ್ರಮದಲ್ಲಿ ಬಂದಿರತಕ್ಕಂಥ ಮೆಟೀರಿಯಲ್ಸ್ ಮತ್ತು ಇದನ್ನ ಸವಲತ್ತುಗಳನ್ನ ಬೇರೆಯವರಿಗೆ ಕಾಂಟ್ರಾಕ್ಟರ್ ಮುಖಾಂತರ ಮಾಡಿಸ್ತಕ್ಕಂಥ ಕೆಲಸ KEB ಅಧಿಕಾರಿಗಳ ಮುಖಾಂತರ, ಇಂಜಿನಿಯರ್ಗಳ ಮುಖಾಂತರ ನಡೀತಾ ಇದೆ. ಈ ಪರಿಸ್ಥಿತಿಯಲ್ಲಿ ಕರೆಂಟ್ನು ಸಮೇತ ನಮ್ಗೆ ಸರಿಯಾಗಿ ಕೊಡ್ತಾ ಇಲ್ಲ. ದಿನಕ್ಕೆ ಅವರು ಕನಿಷ್ಠ 8 ಗಂಟೆ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಆದೇಶ ಇದೆ.
8 ಗಂಟೆ ಕೊಡ್ತಕ್ಕಂಥದ್ದು ಇರಲಿ, ಕನಿಷ್ಠ ಅವರು ನಮಗೆ 5 ಗಂಟೆನೂ ಸಮೇತ ಸರಿಯಾಗಿ ಕೊಡ್ತಾ ಇಲ್ಲ. 1 ಗಂಟೆ ಇಲ್ಲಿ ಓಡ್ತದೆ ಕರೆಂಟು, ಅಲ್ಲಿ ನೀರು ಬಿಡಲಿಕ್ಕೆ ಅಲ್ಲಿ ಹೋದರೆ, ಇಲ್ಲಿ ಆನ್ ಮಾಡಿ ಹೋದರೆ ಅಲ್ಲಿಂದ ಮತ್ತೆ ಬರೋದ್ರೊಳಗಡೆ ಕರೆಂಟ್ ಹೋಗಿರುತ್ತೆ. ಈ ಪರಿಸ್ಥಿತಿ ಆಗ್ತಾಯಿದೆ. ಕರೆಂಟು ಕಣ್ಣು ಮುಚ್ಚಾಲೆ ಆಗ್ತಕ್ಕಂಥದ್ದನ್ನ ಸರಿಪಡಿಸಿ ವಿದ್ಯುತ್ ಕೊಡದೇ ಇದ್ದರೆ ಅಗ್ರಿಕಲ್ಚರ್ ಪ್ರೊಡಕ್ಷನ್ಸು ಕಷ್ಟ ಆಗುತ್ತೆ ಮತ್ತು ರೈತ ಸಂಪೂರ್ಣವಾಗಿ ತೋಟ ಮಾಡಿಬಿಟ್ಟು ಲಕ್ಷಾಂತರ ಬಂಡವಾಳ ಹಾಕಿ ನಷ್ಟಕ್ಕೊಳಗಾಗ್ತಕ್ಕಂಥ ಕೆಲಸ. ಈ ವರ್ಷದಲ್ಲಿ ಭಾಳ ವಿಶೇಷ ಅಡಿಕೆ ಬೆಳೆಗಾರರು ಭಾಳ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಭಾಳ ಜನ ಮಾತಾಡ್ಕೊಳ್ತಾರೆ. ನಮಗೆ ಆ ಪರಿಸ್ಥಿತಿ ಇಲ್ಲ ಈ ಸರಿ. ಯಾಕೆಂದರೆ ಹೊರಗಡೆಯಿಂದ ಅಸ್ಸಾಮಿಂದ ಅಡಿಕೆ ಬರ್ತಾ ಇದೆ, ಹೊರ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದೆ ಅಡಿಕೆ ಹೊರ ದೇಶದಿಂದ ಬರ್ತಾ ಇದೆ. ಆ ಅಡಿಕೆ ಕಳಪೆ ದರ್ಜೆ ಅಡಿಕೆ. ಇವರೇನು ಮಾಡಿದ್ದಾರೆ, ವ್ಯಾಪಾರಸ್ಥರು ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಮ್ಮ ಅಡಿಕೆ ಜೊತೆ ಮಿಕ್ಸ್ ಮಾಡಿಬಿಟ್ಟು ತೊಗೊಂಡೋಗಿ ಮಾರ್ಕೆಟಿಗೆ ಬಿಟ್ಟರು. ಅದನ್ನೆಲ್ಲ ರಿಜೆಕ್ಟ್ ಆಗಿ ವಾಪಸ್ ಬಂತು. ಇವತ್ತು ಅಡಿಕೆ ಏನಾಗಿದೆ ಅಂದರೆ 51,000 ರೂಪಾಯಿ ಅಡಿಕೆ ಇದೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ಮಾರ್ಕೆಟ್ ಪೇಪರ್ನೇ ಬರ್ತಾ ಇದ್ದರೆ ಅಲ್ಲಿ ಅವರು ದಲ್ಲಾಳಿಗಳು ಹೇಳ್ತಾ ಇದ್ದಾರೆ, ವ್ಯಾಪಾರಸ್ಥರು ಕಮಿಷನ್ ಮಂಡಿಯವರು ಇಲ್ಲಿ ನಮಗೆ 45-46 ಸಾವಿರ ಕೇಳ್ತಾರೆ ಇವತ್ತು. ಯಾಕೆಂದರೆ ನಿಮ್ದೆಲ್ಲ ಮಿಕ್ಸ್ ಬರ್ತಾ ಇದೆ, ನಮಗೆ ನಮ್ಮ ಕ್ವಾಲಿಟಿ ಅಡಿಕೆ ಕೊಡಿ. ನೀವು 1 ಕ್ವಿಂಟಲ್ ನೀವು ಅಡಿಕೆ ತಂದರೆ 25% ಅಡಿಕೆ ನಿಮ್ಮದು ಅದು ಚೆನ್ನಾಗಿಲ್ಲ, ಅದನ್ನು ತೆಗೆದು ಹಾಕ್ತೀವಿ, ಇಲ್ಲ ಅಂದರೆ ನೀವು ಕೊಡಲೇಬೇಕು ಅನ್ನೋಂಗಿದ್ರೆ 46,000 ಕೊಡಿ ಅಂತ ಕೇಳ್ತಾರೆ. 51,000 ರೇಟ್ ಇರ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಅಡಿಕೆಯಲ್ಲಿ ಉಳಿಬೋದು ಅಂತಕ್ಕಂಥ ಒಂದು.
ಸುದ್ದಿಗೋಷ್ಠಿಯಲ್ಲಿ ಮಂಚೇಗೌಡ, ಓಂಕಾರಪ್ಪ, ಬಸವರಾಜಪ್ಪ, ಸುಬ್ರಹ್ಮಣ್ಯ ಉಪಸ್ಥಿತರಿದ್ದರು. ಗ್ಯಾರಂಟಿ ಯೋಜನೆಗಳ ತಾಲೂಕು ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಎಂ ಮಲ್ಲೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಗತಿ ಪರಿಶೀಲನಾ ಸಭೆ ಇಂದು ನಡೆಯಿತು.
ನಾವು ಜನವರಿಯಲ್ಲಿ ಸರ್, ಜನವರಿ 2025ರಲ್ಲಿ 32,922 ನಮ್ಮ ಉಪವಿಭಾಗದಲ್ಲಿ ಅರ್ಜಿ ನೋಂದಣಿ ಮಾಡ್ಕೊಂಡಿದ್ವಿ ಸರ್. ಅದರಲ್ಲಿ 24,842 ಗ್ರಾಹಕರಿಗೆ ಅಲ್ಲಿಗೆ 69.17 ಲಕ್ಷ ರೂಪಾಯಿಗಳ ಶೂನ್ಯ ಬಿಲ್ಲಿಂಗ್ ಅಂತ ಝೀರೋ ಬಿಲ್ಲಿಂಗ್ ಕೊಟ್ಟಿದ್ದೀವಿ ಸರ್. ಅಷ್ಟು ಅವರಿಗೆ ಫ್ರೀ ಇದನ್ನು ಕೊಟ್ಟಿದ್ದೀವಿ. ಉಳಿದಂತೆ 8,080 ಸ್ಥಾವರಗಳಿಗೆ ಇನ್ಸ್ಟಲೇಷನ್ ಅವರಿಗೆ 36.32 ಲಕ್ಷಗಳು, ಅಂದರೆ ಭಾಗಶಃ ಅವರಿಗೆ ಇಷ್ಟು ಫ್ರೀ ಅಂತ ಎಂಟೈಟ್ಲ್ಮೆಂಟ್ ಕೊಟ್ಟಿರ್ತಾರೆ ಸರ್.
ಸಭೆಯಲ್ಲಿ ಎಷ್ಟು ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿದೆ ಮತ್ತು ಎಷ್ಟು ಜನರಿಗೆ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಎಂದು ಪಂಚ ಗ್ಯಾರಂಟಿ ಯೋಜನೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು.
ಫೆಬ್ರವರಿ 2025ರವರೆಗೂ 21 ತಿಂಗಳು ಒಟ್ಟು 63,57,69,957 ರೂಪಾಯಿ ಸರ್ಕಾರದ ಅನುದಾನ. ಓಡಾಡಿರುವಂಥ ಮಹಿಳಾ ಪ್ರಯಾಣಿಕರ ಸಂಖ್ಯೆ 1,85,064,000 85,64,022 ಜನ. ಅಂದರೆ 3 ತಾಲೂಕಿದು chikkamagaluru, ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ. ಅದು ಯಾಕೆ ಈ ಕಡೆ ತೊಗೊಂಡಿದ್ದೀವಿ ಅಂದರೆ ಬಸ್ ಇಲ್ಲದ ಕಾರಣ chikkamagaluru ತಾಲೂಕಿಗೆ ಕ್ಲಬ್ ಮಾಡಿದ್ವಿ ಸರ್, ಅಲ್ಲಿ ಡಿಪೋ ಇಲ್ವಲ್ಲ ಅದಕ್ಕೆ.
2451 ಅಂತ್ಯೋದಯ ಕಾರ್ಡ್ ಇದೆ. 62,539 BPL ಪಡಿತರ ಚೀಟಿ ಇದೆ.
ಟೋಟಲು ರೇಷನ್ ಕಾರ್ಡ್ಗಳು ಎರಡು ಸೇರಿ 64,990 ರೇಷನ್ ಕಾರ್ಡ್ಗಳಿದೆ. ಇದುವರೆಗೂ ಸರ್ಕಾರದ ಅಂತ್ಯೋದಯ ಅನ್ನಭಾಗ್ಯ ಯೋಜನೆಯಡಿ 9,97,390 ರೂಪಾಯಿ ಅಮೌಂಟ್ ಬಿಡುಗಡೆಯಾಗಿದೆ. BPL ಪಡಿತರ ಚೀಟಿಗೆ ಸಂಬಂಧಪಟ್ಟಂತೆ 3,41,55,380 ರೂಪಾಯಿ ರಿಲೀಸ್ ಆಗಿದೆ ಅಮೌಂಟು. ಟೋಟಲ್ ಎರಡರಿಂದ ಸೇರಿ 3 ಕೋಟಿ 55 ಕೋಟಿ 16 ಲಕ್ಷದ ಅಮೌಂಟು ಇದುವರೆಗೂ ಬಿಡುಗಡೆಯಾಗಿದೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರು ಮಾತನಾಡಿ, ಯಾರಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಅವರು ಈ ಕೂಡಲೇ ಕಚೇರಿಗೆ ಬಂದು ಭೇಟಿ ನೀಡಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತ 5 ಗ್ಯಾರಂಟಿ ತಾಲೂಕು ಸಭೆ ನಡೀತು. ಅದರಾಗಿ ಎಲ್ಲ ಕಾರ್ಯಕ್ರಮ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಉತ್ತಮವಾಗಿ ವರದಿಯನ್ನು ಕೊಟ್ಟರು ಎಲ್ಲ ಆಫೀಸರು. ಹಾಗಾಗಿ ಇವತ್ತು ನಮ್ಮ ಸರ್ಕಾರ 5 ಗ್ಯಾರಂಟಿ ಗೃಹಲಕ್ಷ್ಮಿ ಆಗಿರ್ಬೋದು, ಇವತ್ತು ವಿದ್ಯುತ್ ಸಂಸ್ಥೆ ಆಗಿರ್ಬೋದು, KSLTC ಆಗಿರ್ಬೋದು, 5 ಇವತ್ತು ಡಿಪಾರ್ಟ್ಮೆಂಟಲ್ಲಿ ಇವತ್ತು ಉತ್ತಮ ಸ್ಥಾನವನ್ನು ನಮಗೇನು ಇವತ್ತು ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಒಳ್ಳೆಯ ಸಭೆ ನಡೀತು ಇವತ್ತು. ಹಾಗಾಗಿ ಯಾರಿಗಾರ ಇದು ಅನುಕೂಲ ತೊಂದರೆ ಆಗಿದ್ದರೆ ಆಫೀಸು ಇಲ್ಲೇ ಪಕ್ಕದಲ್ಲೇ ಇದೆ, ತಾವೆಲ್ಲರೂ ಬಂದು ವರದಿ ಕೊಡ್ಬೋದು. ನಾನು ಇಲ್ಲೇ 24 ಗಂಟೆ ನಾನು ಆಫೀಸಲ್ಲಿ ಕುಂತಿರ್ತೀನಿ. ಹಾಗಾಗಿ ಯಾರ್ಯಾರ ತೊಂದರೆ ಆಗಿ ನಮ್ಮ ಸರ್ಕಾರದ ಅನುದಾನ ಯಾರಿಗೆ ಬರ್ದೋದ್ರೆ ತಾವೆಲ್ಲರೂ ಬಂದು ಸಹಕರಿಸಬೇಕಾಗಿ ನಮ್ಮ ತಮ್ಮ ಕೋರ್ಕೊಂತೀವಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಿಕೆ ವಿಜಯಕುಮಾರ್ ಹಾಗೂ ಪಂಚ ಗ್ಯಾರಂಟಿ ಯೋಜನೆ ಅಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us.